ನಮಸ್ಕಾರ, ಸ್ವಾಗತ ಸುಸ್ವಾಗತ ತಮ್ಮೆಲ್ಲರಿಗೂ. ಇದು Freedom Healthy Cooking Oil presents Bhumika ಕ್ಲಬ್ನ 25ನೇ edition, powered by Manipal Hospitals and associate sponsor Eco Crystal. ಬಹಳಷ್ಟು ಅದ್ಭುತವಾದಂಥ ಡಿಸ್ಕಷನ್ಸ್ಗಳು, ಮೋಜು ಮಸ್ತಿ ಎಲ್ಲದರೊಡನೆ ಭೂಮಿಕಾ ಕ್ಲಬ್ ಒಂದು ಸ್ಟ್ರಾಂಗ್ ಕಮ್ಯುನಿಟಿನ ಬಿಲ್ಡ್ ಮಾಡಿದೆ. ಇವತ್ತು 25ನೇ ಎಡಿಷನ್ ಸಖತ್ ಗ್ರ್ಯಾಂಡ್ ಆಗಿರುತ್ತೆ. ಇನ್ಯಾಕ್ ತಡ, ಬನ್ನಿ, let's go.
ಪ್ರಜಾವಾಣಿಯ ಹೆಮ್ಮೆಯ ಭೂಮಿಕಾ ಕ್ಲಬ್ನ 25ನೇ ಆವೃತ್ತಿಯ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನಡೆಯಿತು. ಫ್ರೀಡಂ ಆಯಿಲ್, ಮಣಿಪಾಲ್ ಆಸ್ಪತ್ರೆಗಳ ಸಮೂಹ ಹಾಗೂ ಇಕೊ ಕ್ರಿಸ್ಟಲ್ ಪ್ರಾಯೋಜಕತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ಮಹಿಳೆಯರನ್ನು ಸೆಳೆಯಿತು.
ನಮಸ್ಕಾರ. ನಾವು ಬೆಳಗುವಂತಹ ಹಣತೆ ಸದಾ ಕಾಲ ಉರಿತಾ ಇರಲಿ, 25 50 ಆಗ್ಲಿ, 50 500 ಆಗ್ಲಿ ಅಂತ ಆಶಿಸ್ತಾ ಭೂಮಿಕಾ ಕ್ಲಬ್ ಕಾರ್ಯಕ್ರಮದ 25ನೇ ಅವತರಣಿಕೆಯನ್ನ ನಾಡಿನ ಸಾಧಕಿಯರ ಜೊತೆಗೆ ನಮ್ಮ ಮಹಿಳಾ ಮಣಿಯರು ಉದ್ಘಾಟನೆ ಮುಖೇನ ಚಾಲನೆ ನೀಡಬೇಕು. ಒಂದು ಜೋರು ಚಪ್ಪಾಳೆ ಬರ್ಬೇಕು, ದಯಮಾಡಿ ಎಲ್ರು ಕೂಡ.
ನಟಿ ಹಾಗೂ ಬಿಗ್ ಬಾಸ್ 11ನೇ ಆವೃತ್ತಿಯ ಸ್ಪರ್ಧಿಯಾಗಿದ್ದ ಅನುಷಾ ರೈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದರು.
ಹೆಣ್ಮಕ್ಳು ಹುಟ್ಟಿದ್ರೆ ಮದುವೆ ಮಾಡ್ಕೋಬೇಕು, ಮಕ್ಕಳಾಗಬೇಕು, ಮನೇಲಿರಬೇಕು ಅಂತ ಅನ್ನೋದು. ಆ ಒಂದು ಹೊರೆನ ನಮ್ಮ ಮಮ್ಮಿ ನನ್ನ ತಲೆ ಮೇಲೆ ಇಡಲಿಲ್ಲ. ಅವ್ರು ನನಗಿಟ್ಟಿದ್ದು ಒಂದು ಪ್ರಿನ್ಸಸ್ ಅನ್ನೋ ಒಂದು ಕಿರೀಟ. ನೀನು ನನ್ನ ಕಣ್ಮುಂದೆ ಒಂದು ರಾಜ್ಕುಮಾರಿಯಾಗಿ ಬದುಕಬೇಕು ಅಂತ. ಇವತ್ತು ನಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡಿರೋದು. ಆ್ಯಂಡ್ ಬಹುಶಃ ಆ್ಯಂಡ್ ಸ್ಪೆಷಲಿ ನಮ್ಮ ಮಮ್ಮಿ ಅಂತಲೇ ಹೇಳ್ಬೋದು. ನಮ್ಮ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ತುಂಬ ಬಿಗ್ ಚಪ್ಪಾಳೆ ಎಲ್ಲ ಹೆಣ್ಮಕ್ಳಿಗೂ, ಎಲ್ಲ ತಾಯಂದಿರಿಗೂ, ಒಂದು ಮಕ್ಕಳನ್ನ ತುಂಬ ಸಪೋರ್ಟ್ ಮಾಡ್ಕೊಂಡು ಬರ್ತಿರೋದಕ್ಕೆ.
ಪಾವನಿ ಡಿ ಹಾಗೂ ಭವಾನಿ ಅವರು ಪ್ರದರ್ಶಿಸಿದ ಶಾಸ್ತ್ರೀಯ ನೃತ್ಯ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿತ್ತು.
ತಕಿಟ ತಕದಿಮಿ ಜೊಣು ತಕಿಟ ತಕ ಜೊಣು ತಜೊಣು ದಿಮಿ ತಕಿಟ ತಕ ತಾಂ ತಾಂ ತದೀಂ ದೀಂ ತತೋ ತದಿಂಗಿಣ ತೋಂ ಜಂ ತಕ ಜಣು ತತಾಂ ತಕಿಟ ಧೀ.
ಧಲಂ ಕುತಕ ಧಿಕು ತತ್ತ ಧಿಂಗಿನ ತುಂ ತಂ ಧಿತ್ತಂ ತದ್ಧಿತ್ತಂ ತತ್ತದ್ಧಿತ್ತಂ ತತ್ಕೃತ ದರಿತ ಧನತ ತತ್ಕೃತ ದರ್ಕೃತಂ ತಂಗೃತ ದರ್ಕೃತ ತತ್ಕೃತ ದರ್ಕೃತಂ.
ಜಂ.
ಬೆಳೆಸೋದು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಬೆಳೀತಾರೆ, ಕಸನೂ ಬೆಳೆಯುತ್ತೆ.
ಪಶ್ಚಿಮ ವಿಭಾಗದ ಸೆನ್ ಠಾಣೆ ಎಸಿಪಿ ಉಮರಾಣಿ ಎಸ್ ಅವರು ಸೈಬರ್ ಅಪರಾಧದ ಕುರಿತು ಮಾತನಾಡಿದ್ದಲ್ಲದೆ ಡಿಜಿಟಲ್ ಅರೆಸ್ಟ್ ಕುರಿತು ಜಾಗೃತಿ ಮೂಡಿಸಿದರು.
ಫ್ಯಾಮ್ಲಿಗೆಲ್ಲ ಗೊತ್ತಾದರೆ ಮರ್ಯಾದೆ ಹೋಗುತ್ತೆ, ನನ್ನ ನೈಬರ್ಸ್ ಗೊತ್ತಾದರೆ ಮರ್ಯಾದೆ ಹೋಗುತ್ತೆ, ಫ್ರೆಂಡ್ಸ್ ಗೊತ್ತಾದರೆ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ನೀವೇನು ಮಾಡ್ತೀರಾ? ಅವ್ರು ಹೇಳ್ದಂಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅವ್ರೇನು ಮಾಡ್ತಾರೆ? ನಥಿಂಗ್ ಬಟ್ ಡಿಜಿಟಲ್ ಅರೆಸ್ಟ್ ಅಂತಂದರೆ ನಿಮ್ಮನ್ನು ವರ್ಚುವಲ್ ಆಗಿ ನಿಮ್ಮನ್ನು ಒಂದು ಕೋಣೆಲಿ ಕೂರಿಸ್ಬಿಟ್ಟು ಅವ್ರು ಮಾಡುವಂಥ video calls you have to react.
ಉತ್ತರ Karnataka ಅಡುಗೆ ಮನೆ ಯೂಟ್ಯೂಬ್ ಚಾನೆಲ್ನ ತ್ರಿವೇಣಿ ಪಾಟೀಲ ಅವರು ನವಣೆ ಹೋಳಿಗೆ ಮಾಡುವುದರ ಪ್ರಾತ್ಯಕ್ಷಿಕೆ ನೀಡುವ ಮೂಲಕ ಗಮನ ಸೆಳೆದರು.
ಉದ್ಯೋಗಸ್ಥ ಮಹಿಳೆಯರು ಎದುರಿಸುವ ಆರೋಗ್ಯ ಸಮಸ್ಯೆಗಳು ಮತ್ತು ತೆಗೆದುಕೊಳ್ಳಬೇಕಾದ ಕ್ರಮಗಳ ಕುರಿತು ಮಣಿಪಾಲ್ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಶಶಿಕುಮಾರಿ ಎಂ ಅವರು ಉಪನ್ಯಾಸ ನೀಡಿದ್ದು ಮಾಹಿತಿಪೂರ್ಣವಾಗಿತ್ತು.
What do I mean by that? How many women who are pregnant, who come to us for delivery, who come to us for antenatal checkups, that is how I will gauge the women's health.
ಮನರಂಜನೆ, ಮಾಹಿತಿಯ ಜೊತೆಗೆ ಕಾರ್ಯಕ್ರಮಕ್ಕೆ ಬಂದ ಮಹಿಳೆಯರಿಗೆ ಅದೃಷ್ಟ ಪರೀಕ್ಷೆಯು ಎದುರಾಗಿದ್ದು, ಲಕ್ಕಿ ಡ್ರಾದಲ್ಲಿ ವಿಜೇತರಾದವರಿಗೆ 15,000 ಮೌಲ್ಯದ ವಾಟರ್ ಪ್ಯೂರಿಫೈಯರ್ ಅನ್ನು ಉಡುಗೊರೆಯಾಗಿ ನೀಡಲಾಯಿತು.
ಸೂಪರ್, ಒಂದ್ ಜೋರ್ ಚಪ್ಪಾಳೆ ಬರ್ಲಿ ಫಾರ್ ಮಂಜುಳಾಕೆ, ಇವತ್ತಿನ ಲಕ್ಕಿ ಡ್ರಾ ವಿನ್ನರ್.
ಕಾರ್ಯಕ್ರಮದ ಬಗ್ಗೆ ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಆ್ಯಂಡ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಒಳ್ಳೊಳ್ಳೆ ಲೆಜೆಂಡ್ಸ್, ಒಳ್ಳೊಳ್ಳೆ ಆರ್ಟಿಸ್ಟ್, ಒಳ್ಳೊಳ್ಳೆ ACP and ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬಂದಿದೆ. ತುಂಬಾ ಖುಷಿ ಆಯಿತು. ಆ್ಯಂಡ್ ಫ್ರೀಡಮ್ ಆಯಿಲ್ ನಾವೆಲ್ಲರೂ ಉಪಯೋಗಿಸ್ತಾ ಇರೋವಂಥ ಆಯಿಲು ಕುಕ್ಕಿಂಗಿಗೆ ನಾನು ಉಪಯೋಗಿಸ್ತಾ ಇದ್ದೀನಿ. ತಾವು ಎಲ್ಲರೂ ಯೂಸ್ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನಾನು ಸುಮಾರು ಒಂದು 6 ಎಡಿಷನ್ಸ್ ಅಟೆಂಡ್ ಮಾಡಿದ್ದೀನಿ. It is very useful sessions, especially for women. Daily ಯಾವಾಗಲೂ ನೋಡಿದ್ರೆ ಡಯಟಿಂಗ್ ಬಗ್ಗೆ, ಫ್ಯಾಷನ್ ಬಗ್ಗೆ, ರೆಸಿಪೀಸು, ಯೂಸ್ಫುಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರ ಬಗ್ಗೆನೇ ಇರುತ್ತೆ. So it's very nice.
Tarak ಅಕಾಡೆಮಿಯ ತಂಡ ಪ್ರದರ್ಶಿಸಿದ ಆಕರ್ಷಕ ನೃತ್ಯದೊಂದಿಗೆ 25ನೇ ಆವೃತ್ತಿಯ ಭೂಮಿಕಾ ಕ್ಲಬ್ ಕಾರ್ಯಕ್ರಮ ಪೂರ್ಣಗೊಂಡಿತು.
Freedom Healthy Cooking Oil presents Bhumika Club 25ನೇ edition powered by Manipal Hospitals ಇವತ್ತು ಬಹಳ ಸೊಗಸಾಗಿ ಇಂದಿರಾನಗರ್ ಕ್ಲಬ್ನಲ್ಲಿ ನಡೆದಿದೆ. ಮುಂದಿನ ಎಡಿಷನ್ ಅಲ್ಲಿ ಮತ್ತಷ್ಟು ಮಹಿಳೆಯರನ್ನ ಸಂಭ್ರಮಿಸೋಣ. ಅಲ್ಲಿಯ ತನಕ ಧನ್ಯವಾದಗಳು.